ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಎದುರಿಸ್ತಿರುವಂಥ ಪ್ರಾಬ್ಲಮ್ಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, Government employees ಇರ್ಬೋದು, retired ಎಂಪ್ಲಾಯೀಸ್ ಇರ್ಬೋದು, ಯಾವುದೇ ತೆರಿಗೆದಾರರು ಇರ್ಬೋದು, ವ್ಯಾಪಾರಸ್ಥರು ಇರ್ತೀರಿ, ತೆರಿಗೆ ಇರುತ್ತೆ. ವೈಯಕ್ತಿಕ ಆದಾಯ ಇನ್ಕಮ್ ಟ್ಯಾಕ್ಸಿನ ಬಗ್ಗೆ ಈಗಾಗಲೇ ನೀವು income tax ಕಟ್ಟಿದ್ದು ಅದನ್ನು ರೀಫಂಡ್ ಮಾಡ್ಕೊಳ್ಳೋಕ್ಕೆ, ರೀಬಿಟ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಗೋಲ್ಡನ್ ಆಪರ್ಚುನಿಟಿ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. income tax ಫಿಕ್ಸೇಷನ್ನು 5 ಲ್ಯಾಕ್ಸಿಂದ 7 ಲ್ಯಾಕ್ಸಿಗೆ ಆಗಿರುವಂಥ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿನ ತಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದುವರೆಗೆ ಭಾರತ ದೇಶದಲ್ಲಿ ವೈಯಕ್ತಿಕ ಆದಾಯ 5 ಲಕ್ಷದವರೆಗೂ ತೆರಿಗೆ ವಿನಾಯಿತಿ ಇತ್ತು, ಇನ್ಕಮ್ ಟ್ಯಾಕ್ಸಿಗೆ ರಿಲೀಫ್ ಇತ್ತು. ನಮ್ಮ ಕೆಲವರ ಆದಾಯ, ಕೆಲವರು ನೌಕರರು, ನಿವೃತ್ತರು ಅಥವಾ ವ್ಯಾಪಾರಸ್ಥರ ಆದಾಯ 7 ಲಕ್ಷ, 7.5 ಲಕ್ಷದವರೆಗೂ ಮುಟ್ಟಿತ್ತು. 5 ಲಕ್ಷ ಆದಾಯ ಕ್ರಾಸ್ ಆದವರೆಲ್ಲರೂ ಈಗಾಗಲೇ 30, 40, 50 ಸಾವಿರ, ಕೆಲವರು 60 ಸಾವಿರದವರೆಗೂ income tax ಆಲ್ರೆಡಿ ಪೇ ಮಾಡಿದ್ದಾರೆ. ಆದರೆ ಕಳೆದ ಬಜೆಟ್ನಲ್ಲಿ, ಅಂದರೆ central government ಬಜೆಟ್ 2023ರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ 5 ಲಕ್ಷ ಇದ್ದಂಥ ಇನ್ಕಮ್ ಟ್ಯಾಕ್ಸನ್ನು 7 ಲ್ಯಾಕ್ಸಿಗೆ ಇನ್ಕ್ರೀಸ್ ಮಾಡಿ ಭರವಸೆ ಕೊಟ್ಟಿತ್ತು. ಆದರೆ ಅದು ಇನ್ನೂ ಇಂಪ್ಲಿಮೆಂಟ್ ಆಗಿರಲಿಲ್ಲ. ಕೇಂದ್ರ ಸರ್ಕಾರ ಆದಾಯ ತೆರಿಗೆ ಕಾಯ್ದೆ 87ಕ್ಕೆ ತಿದ್ದುಪಡಿಯನ್ನು ತಂದು ಈಗಿದ್ದಂಥ 5 ಲಕ್ಷದ ಮಿತಿಯನ್ನು 7 ಲಕ್ಷಕ್ಕೆ ಹೆಚ್ಚಳ ಮಾಡಿ ಆದೇಶ ಮಾಡಿದೆ. ಈ ತಿದ್ದುಪಡಿ ಆದೇಶದ ಪ್ರಸ್ತಾವನೆ ಈಗ ಅಧಿಕೃತವಾಗಿ ಜಾರಿ ಆಗ್ತಾ ಇದೆ. ಈ ಅಧಿಕೃತವಾಗಿ ಜಾರಿಯಾಗಿರೋದ್ರಿಂದ ಈಗಾಗಲೇ ಯಾರಾದರೂ ಟ್ಯಾಕ್ಸನ್ನು ಕಟ್ಟಿದರೆ ಆ ಟ್ಯಾಕ್ಸನ್ನು ರೀಫಂಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ, ರೀಬಿಟ್ ಮಾಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಇದೆ. ಅಧಿಕೃತವಾಗಿ 2023ರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಂಥ 5 ಲಕ್ಷದಿಂದ 7 ಲಕ್ಷದವರೆಗಿನ income tax ರಿಲೀಫು ಈಗ ಜಾರಿ ಆಗ್ತಾ ಇದೆ. ಅದೇ ರೀತಿ ಸರ್ಕಾರಿ ನೌಕರರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಯಾವುದೇ ತೆರಿಗೆದಾರರು ಇರ್ಬೋದು, ಯಾವ ರೀತಿಯಾಗಿ 2 ಲಕ್ಷಕ್ಕೂ ಹೆಚ್ಚು ತೆರಿಗೆಯನ್ನು ಉಳಿಸ್ಬೋದು ಅನ್ನೋದ್ರ ಬಗ್ಗೆ ಇನ್ಕಮ್ ಟ್ಯಾಕ್ಸ್ನ ವಿವಿಧ ಕಾಲಮ್ಗಳು, ಡಿಡಕ್ಷನ್ನು ಮತ್ತು ನ್ಯೂ ಸ್ಲ್ಯಾಬು, ಓಲ್ಡ್ ಸ್ಲ್ಯಾಬಿಗೆ ಏನೇನು ವ್ಯತ್ಯಾಸಗಳಿದೆ ಅನ್ನೋದ್ರ ಬಗ್ಗೆ ವಿವರವಾದ ಒಂದು ವಿಡಿಯೋನ ಮುಂದಿನ ದಿನಗಳಲ್ಲಿ ಬಿಡ್ತೀನಿ. ಈ ವಿಡಿಯೋ ನೋಡೋದ್ರಿಂದ ನಿಮ್ಮ ಇನ್ಕಮ್ ಟ್ಯಾಕ್ಸಲ್ಲಿ ಎಷ್ಟೋ ಪ್ರಮಾಣದಲ್ಲಿ ಉಳಿತಾಯ ಮಾಡೋಕ್ಕೆ ಅವಕಾಶ ಇದೆ. ಸರ್ಕಾರಿ ನೌಕರರು ತಗೊಳ್ಕೊಳ್ಳೋಂಥ ಕಡಿಮೆ ಸಂಬಳದಲ್ಲಿ ಮತ್ತೆ ಇನ್ಕಮ್ ಟ್ಯಾಕ್ಸಿಗೆ 40-50 ಸಾವಿರ ಹೋದರೆ ಅವರ ಜೀವನ ನಿರ್ವಹಣೆಯೇ ಕಷ್ಟ ಆಗತ್ತೆ. ಅದೇ ಇನ್ಕಮ್ ಟ್ಯಾಕ್ಸಿಗೆ ಕಟ್ಟಂಥ 30-40 ಸಾವಿರ ಇದ್ದರೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಯಾವುದಾದ್ರೂ ತುರ್ತು ಕೆಲಸಗಳಿಗೆ ಉಪಯೋಗ ಆಗತ್ತೆ. ದಯವಿಟ್ಟು ಯಾರಾದರೂ ಈಗಾಗಲೇ income tax ಕಟ್ಟಿದರೆ ಇದರ ಬೆನಿಫಿಟನ್ನು ಪಡ್ಕೊಳ್ಳಿ. ಟ್ಯಾಕ್ಸನ್ನು ರೀಬಿಟ್ ಹಾಗೂ ರೀಫಂಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನಿಮ್ಮ ಆದಾಯ 7 ಲಕ್ಷದ ಒಳಗೆ ಇದ್ದರೆ ದಯವಿಟ್ಟು ಅರ್ಜಿ ಸಲ್ಲಿಸಿ ನಿಮ್ಮ ತೆರಿಗೆಯನ್ನು ರೀಬಿಟ್ಟು ರೀಫಂಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಮಾಡ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬ ತೆರಿಗೆದಾರರಿಗೂ ಈ ಮಾಹಿತಿ ಶೇರ್ ಮಾಡಿ. ಗುಡ್ ನ್ಯೂಸನ್ನು ಎಲ್ಲರೂ ಶೇರ್ ಮಾಡ್ಕೊಳ್ಳೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.